ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ಆಲ್ಮೋಸ್ಟು ಈವ್ನಿಂಗ್ ಆಗ್ತಾ ಬರ್ತಾ ಇದೆ, ಮೂರುವರೆ ಆಗ್ತಾ ಇದೆ ಫ್ರೆಂಡ್ಸ್. ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋ ಹೊತ್ತಿಗೆ ಇಷ್ಟೊತ್ತಾಯಿತು. ಚಳಿ ಬೇರೆ, ನನಗೆ ಯಾವಾಗ ಸ್ನಾನ ಮಾಡ್ಕೋಬೇಕು ಅಂತ ಭಯ ಆಗ್ತಾಯಿತ್ತು. ಫೈನಲಿ ಮೂರುವರೆ ಹಂಗೆ ಸ್ನಾನ ಮಾಡ್ಕೊಂಡಿದ್ದೀನಿ. ಯಶಿಗೆ ಮುಂಚೆಲ್ಲ ಸ್ನಾನ ಮಾಡಿಸಿದ್ವಿ. ಯಶು ನೋಡಿ, ಯಶಿಗೆ ಕುಂಕುಮ ಇಟ್ಟರೆ ಅವಳು ನನಗೆ ಇಟ್ಟಿದ್ದಾಳೆ, ಕರೆಕ್ಟಾಗಿದೆಯಾ ಇಲ್ವಾ ಅಂತ ಸಾಗರನ ಕೇಳ್ತಾ ಇದ್ದೆ. ಕರೆಕ್ಟಾಗಿ ಬಟ್ಟಿಡ್ತಾಳೆ ಫ್ರೆಂಡ್ಸ್. ಅವಳಿಗೆ ಕುಂಕುಮ ತಂದು ದಿನ ಎಲ್ರಿಗೂ ಇಡ್ತಾ ಇರ್ತಾಳೆ. ಅರ್ಧಕ್ಕರ್ಧ ಕುಂಕುಮ ಖಾಲಿ ಮಾಡೋದೆ ನಮ್ಮ ಯಶಿಕಾ. ಅವಳಿಗೆ ಅಂತಲೇ ಒಂದು ಸಪ್ರೇಟ್ ತಂದಿಕ್ಬೇಕು, ಇಲ್ಲಾಂದರೆ ದೇವ್ರ ಮನೆಗೆ ಬಂದು ಕಳಸ ಎಲ್ಲ ಎಳೆಯೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಫೈನಲಾಗಿ ಪೂಜೆನೂ ಸಹಿತ ಅಮ್ಮ ಪೂಜೆ ಮಾಡಿದರು. ನಾನು ಹಾಗೆ ಸುಮ್ಮನೆ ದೇವ್ರ ಹತ್ರ ಬೇಡ್ಕೊಂಡು ಕೈ ಮುಗಿತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ ಅದು ಯಶು ನೋಡಿ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಹೇಳೋದು, ನಾವು ಯಾವ ರೀತಿಯಾಗಿ ಕಲಿಸ್ತೀವಿ ಮಕ್ಕಳಿಗೆ ಬುದ್ಧಿನ, ಅದೇ ರೀತಿ ಮಕ್ಕಳು ಬುದ್ಧಿನ ಕಲಿತಾ ಹೋಗ್ತಾರೆ. ಇವಾಗ ಊರಿಂದ ತಿರುಪತಿದು ಪ್ರಸಾದ ತೊಗೊಂಬಂದಿದ್ವಲ್ವ, ಅದು ಸ್ವಲ್ಪ ತೀರ್ಥನ ಹಾಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀವಿ. ಹಾಲು ಕುಡ್ದಿದ್ವಿ, ಸ್ವಲ್ಪ ಮನೆಗಿರಲಿ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲಿ ತಿರುಪತಿಗೆ ಹೋಗಿದ್ರು, ಅವ್ರು ಕೊಟ್ಟು ಕಳಿಸಿದ್ರು ಪಾಪ. ಅವ್ರ ಮನೆಗೆ ಒಂದು ಮನೇಲಿ ದೇವಸ್ಥಾನ ಇದ್ದಿದ್ದೆ ಅಲ್ವಾ, ಪೂಜೆ ಇಟ್ಕೊಂಡಿದ್ರಲ್ವ ತಿರುಪತಿ ತಿಮ್ಮಪ್ಪನ, ಅವರೇ ಕೊಟ್ಟಿದ್ದರು. ಹೇಗೋ ಖುಷಿ ಆಯಿತು, ತಿರುಪತಿಗೆ ಹೋಗಿಲ್ಲ ಅಂದರೆ ಸ್ವಲ್ಪ ಪ್ರಸಾದನಾರು ಸಿಕ್ತಲ್ವ ಅಂತ ಹೇಳಿ. ಮತ್ತು ಫ್ರೆಂಡ್ಸ್, ಯಾಕೋ ಸ್ನಾನ ಮಾಡಿ ಬಂದಿದ್ದ ತಕ್ಷಣ ಮೈಯೆಲ್ಲ ಚುಚ್ಚೋ ಥರ ಆಗ್ಬಿಡ್ತು. ಸ್ನಾನ ಮಾಡಿ ಬಂದಿದ್ದ ತಕ್ಷಣ ತಡೆಯೋಕೆ ಆಗ್ತಾಯಿಲ್ಲ, ಕೈ ಕಾಲೆಲ್ಲ ನೋಡೋಕೆ ಆಗ್ತಾಯಿಲ್ಲ, ಫುಲ್ಲು ಬುದ್ ಬುದ್ದಕ್ಕೆಲ್ಲ ಆಗಿಬಿಟ್ಟಿತ್ತು. ಅದಕ್ಕೆ ನೋಡೋಕ್ಕಾಗ್ದೇ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ನೈಟ್ ಕ್ರೀಮು, ನಾನೇನು ಅಪ್ಲೈ ಮಾಡ್ಕೊತಾ ಇಲ್ಲ, ನಮ್ಮ ಅಮ್ಮಗೆ ಕ್ರೀಮನ್ನು ಕೊಟ್ಟಿದ್ದೀನಿ. ಹೇಗಿದ್ರು ಬಾಡಿ ಲೋಷನ್ ಇಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಳ್ತಾ ಇದ್ದೆ. ನಾನು ಬಾಡಿ ಲೋಷನ್ ಯಾವುದೂ ಅಪ್ಲೈ ಮಾಡೋದಿಲ್ಲ, ಅದೆಲ್ಲ ಸುಮ್ಮನೆ ವೇಸ್ಟ್ ಫ್ರೆಂಡ್ಸ್. ಆ ಬಾಡಿ ಲೋಷನ್ ಅಪ್ಲೈ ಮಾಡೋ ಬದಲು ನೀವು ಚೆನ್ನಾಗಿ ಕೊಬ್ಬರಿ ಎಣ್ಣೆಯಲ್ಲಿ ಅಪ್ಲೈ ಮಾಡಿಕೊಂಡ್ರೆ ತುಂಬ ಎಷ್ಟು ಕೈಕಾಲು ಸಾಫ್ಟ್ ಸ್ಮೂತ್ ಆಗುತ್ತೆ ಅಂದರೆ ತುಂಬ ಸಾಫ್ಟ್ ಆಗುತ್ತೆ. ಇದು ಕ್ರೀಮ್ ಇತ್ತಲ್ವ, ಹಾಗೆ ಅಪ್ಲೈ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಚೆನ್ನಾಗಿದೆ. ಇದು ಬಂದು ಹನಿ ಮತ್ತು ಬಾದಾಮ್ ಕ್ರೀಮು ಡಿಮಾರ್ಟಲ್ಲಿ ಸಿಗುತ್ತೆ, ಎಲ್ಲ ಡಿಮಾರ್ಟಲ್ಲಿ ಸಹಿತ ಸಿಗುತ್ತೆ. ಕ್ರೀಮ್ ಇದ್ರಲ್ಲಿ ಹೋಗ್ಬಿಟ್ರೆ ನೀವು ಕ್ರೀಮ್ ಸೆಕ್ಷನಲ್ಲಿ ಹೋದರೆ ಸಿಗಿಬಿಡುತ್ತೆ. ಕೈ ಕಾಲಿಗೆ ಎಲ್ಲದಕ್ಕೂ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಪರವಾಗಿಲ್ಲ ಯಪ್ಪ, ಆವಾಗಲೇ ಆಗ್ತಾಯಿರಲಿಲ್ಲ, ಮೈಕೈಯೆಲ್ಲ ಏನೋ ಒಂಥರ ಚುಚ್ಚಿದಂಗೆ ಆಗ್ತಾಯಿತ್ತು. ಇವಾಗ ಬನ್ನಿ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ಇವಾಗ ನಾಲ್ಕೂವರೆ ಆಗ್ತಾ ಬರ್ತಾಯಿದೆ. ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ನೋಡಬೇಕು, ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ಆ ಮೊಳಕೆ ಕಟ್ಟಿದ ಕಾಳು ಅಂದರೆ ಇದು ಕಾ ಎಲ್ಲ ಸಾಂಬಾರು ರೊಟ್ಟಿ ಮಾಡಿಬಿಟ್ಟು ಕಾಳು ಸಪ್ರೇಟ್ ಮಾಡಿ ಆಮೇಲೆ ಒಗ್ಗರಣೆ ಮಾಡ್ತೀವಲ್ಲ, ಅದು ಮಾಡೋಣ ಅಂತ ಬಂದಿದ್ದೀನಿ. ಯಶು ಸ್ವಲ್ಪ ಬಿಸಿ ರೈಸ್ ಆಗಿತ್ತು ಅಲ್ವಾ, ಯಶು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅವಳಿಗೆ ಉಪ್ಪು ತುಪ್ಪ ಹಾಕ್ಕೊಡೋಣ ಅಂತ ಉಪ್ಪು ತುಪ್ಪನ ಹಾಕ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಈ ರೀತಿಯಾಗಿ ಬಿಸಿ ಅನ್ನದ ಜೊತೆ ಉಪ್ಪು ತುಪ್ಪ ಹಾಕ್ಕೊಡೋದ್ರಿಂದ ಮಕ್ಕಳು ವೆಯ್ಟ್ ಗೇನ್ ತುಂಬ ಚೆನ್ನಾಗಿ ಬರ್ತಾರಂತೆ. ಅದಕ್ಕೆ ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ, ರಿಸಲ್ಟ್ ಬಂದರೆ ನಿಮಗೂ ಸಹಿತ ನೀವು ಈಗಲಿಂದಲೂ ಟ್ರೈ ಮಾಡ್ಬೋದು.
ಇನ್ನೇನು ಇಲ್ಲ ಫ್ರೆಂಡ್ಸ್, ಬಿಸಿ ಅನ್ನಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಅನ್ನಕ್ಕೆ ತುಪ್ಪನ ಒನ್ ಟೇಬಲ್ ಸ್ಪೂನಷ್ಟು ಅನ್ನ ಹಾಕ್ಕೊಳ್ಳಿ, ಸಾರಿ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿದ್ದಿ ಕೊಡಬೇಕು. ಕೈಯಲ್ಲೇ ಮಿದ್ಕೊಡ್ರಿ, ನನಗೆ ಇದು ಮೊಬೈಲ್ ಇಟ್ಕೊಂಡಿದ್ದೀನಿ ಅಲ್ವಾ, ಕೈಯಲ್ಲಿ ಮಿದ್ಕೊಟ್ರೆ ಚೆನ್ನಾಗಿ ಕಲಿಸ್ಕೊಂಡಾಗುತ್ತೆ, ಚೆನ್ನಾಗಿರುತ್ತೆ. ಉಪ್ಪು ತುಪ್ಪ ರೆಡಿಯಾಗಿದೆ, ಯಶಿಕಾಗೆ ಕೊಡ್ತೀನಿ. ನಾನು ಟ್ರೈ ಮಾಡ್ತಾಯಿದ್ದೀನಿ. ಈ ಚಳಿಗಾಲದಲ್ಲಿ ಮಧ್ಯಾಹ್ನದ ಹೊತ್ತು ಕೊಡಿ, ನೈಟ್ ಹೊತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗ್ಬೇಡಿ, ಹೆವಿ ಕಫ ಆಗುತ್ತೆ, ತಡೆಯೋದಕ್ಕೆ ಆಗೋದಿಲ್ಲ. ಮಧ್ಯಾಹ್ನದ ಹೊತ್ತು ಕೊಡ್ಬೋದು, ದಿನಕ್ಕೆ ಒನ್ ಟೈಮ್ ಕೊಡಿ, ಜಾಸ್ತಿ ಟೈಮ್ ಕೊಡೋದಕ್ಕೆ ಹೋಗ್ಬೇಡಿ. ದಿನಕ್ಕೆ ಒನ್ ಟೈಮು ಇಲ್ಲ ಟೂ ಡೇಸಿಗೆ ಒನ್ ಟೈಮ್ ಕೊಟ್ಟರೆ ಮಕ್ಕಳು ವೆಯ್ಟ್ ಗೇನ್ ಆಗೋದಕ್ಕೆ ತುಂಬ ಸಹಾಯ ಆಗುತ್ತಂತೆ. ಅದನ್ನು ಟ್ರೈ ಮಾಡಿಬಿಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನಾನು ಯಶಿಕೆಗೆ ಊಟ ಹಾಕಿ ಕೊಟ್ಟು ಬರೋ ಅಷ್ಟೊತ್ತಿಗೆ ನಮ್ಮ ಡೋರಾ ಎದ್ದಿದ್ದಾಳೆ ನೋಡಿ. ಆ ಡೋರಾಗೆ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಂತ. ಅವಳಿಗೆ ಕಾಡಿಗೆ ಏನೂ ಹಾಕಿಲ್ಲ, ಸ್ನಾನ ಮಾಡಿದ ತಕ್ಷಣ ಮಲ್ಕೊಂಡ್ಬಿಟ್ಲು. ಮಲ್ಕೊಂಡಿರೋ ಮಗುಗೆ ಕಾಡಿಗೆ ಎಲ್ಲ ಹಾಕಬಾರ್ದು ಅಂತ ಹೇಳ್ತಾರೆ. ನಾನು ಏನೂ ಹಾಕೋದಕ್ಕೆ ಹೋಗಿಲ್ಲ. ಅಯ್ಯೋ ಅದು ಮುದ್ದು ಗೊಂಬೆ ಮಾಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೋಡ್ತತೆ ನೋಡಿ, ಬಾಯಿ ಬಿಟ್ಕೊಂಡು ಹಾಗೆ ನೋಡ್ತಾ ಇದೆ. ನನಗಂತೂ ಎಷ್ಟು ಖುಷಿ ಗೊತ್ತಾ ಅವಳು ನೋಡೋದು. ನೋಡಿ ಹೆಂಗೆ ಕ್ಯೂಟಾಗಿ ನೋಡ್ತಾಳೆ ಅಂತ. ಒಬ್ಬೊಬ್ಬರು ಮಕ್ಕಳು ಎದ್ದಿದ ತಕ್ಷಣ ಎಷ್ಟು ಅಳ್ತಾರೆ ಅಂದರೆ ಸಮಾಧಾನ ಮಾಡಿದರೂ ಇದಾಗೋದಿಲ್ಲ. ಇದು ಹಾಲು ಕುಡಿಸ್ತಾ ಹೋದರೂ ಸುಮ್ಮನೆ ನಗಾಡ್ಕೊಂಡು ಸ್ಮೈಲ್ ಮಾಡ್ಕೊಂಡು, ಅಮ್ಮ ಈಗೆದ್ದೆ ನಾನು, ಆಟಾಡ್ಸು ನನ್ನ ಅಂತ ಹೇಳ್ತಾ ಇರುತ್ತೆ. ಅದೊಂಥರ ಕ್ಯೂಟು ಮುದ್ದು ಗೊಂಬೆ ಮರಿ ಥರ. ಯಶು ಹಂಗಲ್ಲ, ಅವಳು ಎದ್ದಿದ ತಕ್ಷಣ ರಾಗ ತಕ್ಕೊಂಬಿಡೋಳು. ಹಾಲು ಕುಡ್ಸೋಕ್ಕೋದ್ರೂ ಕುಡಿತಿರಲಿಲ್ಲ, ರಚ್ಚೆ ಎದ್ದೋಳಳು. ನಿಲ್ಲಿಸ್ಕೊಂಡು ಆಟ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಸಮಾಧಾನ ಆದಮೇಲೆ ಹಾಲು ಕುಡಿಸ್ಬೇಕಿತ್ತು. ಈ ಮುದ್ದು ಗೊಂಬೆ ಮರಿ ಹಂಗಲ್ಲ, ಎದ್ದಿದ ತಕ್ಷಣ ಒಂದು ಸ್ಮೈಲ್ ಕೊಟ್ಬಿಡ್ತಾಳೆ. ನಾವು ಪಾಪ ಎದ್ದಿದ್ದಾಳೆ ಅಂತ ಎತ್ಕೊಂಡ್ಬಿಡ್ತೀನಿ. ಅದರಲ್ಲ ಒಂದು ಹತ್ತು ನಿಮಿಷ ಆಡ್ತಾಳೆ. ಏನಾದ್ರು ಯಾರು ಇಲ್ದಿರೋ ಟೈಮಲ್ಲಿ ಸ್ವಲ್ಪ ಬೇಜಾರಾದಾಗ ಸ್ವಲ್ಪ ಭಯನೂ ಆಗುತ್ತೆ, ಅಯ್ಯೋ ಯಾರೂ ಇಲ್ವಲ್ಲ ಅಂತ ಕುಯ್ಯ ಕುಯ್ಯ ಅಂತಾಳೆ. ಆ ಟೈಮಲ್ಲಿ ನಾವು ಬಂದು ಎತ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ಇನ್ನೂ ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದು ಬಿಟ್ಟರೆ ಇನ್ನೇನಿಲ್ಲ ಪಾಪ, ನಾವು ಎದುರುಗಡೆ ಇದ್ದೀವಿ ಅಂದರೆ ಅಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ. ನಾನು ಮಾತಾಡ್ತಿದ್ದೀನಿ ಹಾಗೆ ಹೇಗೋ ಸ್ನಾನ ಮಾಡಿಸಿದ್ದಾಯಿತು ಫ್ರೆಂಡ್ಸ್. ಇವತ್ತಂತೂ ಅವಳಿಗೆ ನೆನ್ನೆನೂ ತಲೆ ಸ್ನಾನ ಮಾಡಿಸಿರಲಿಲ್ಲ, ಎಣ್ಣೆ ಏನೂ ಅಪ್ಲೈ ಮಾಡಿಲ್ಲ. ಎಣ್ಣೆ ಅಪ್ಲೈ ಮಾಡಿ ಆಲ್ಮೋಸ್ಟ್ ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಆಯ್ತಾ ಬಂತೇನೋ, ಒನ್ ವೀಕ್ ಆಯ್ತಾ ಬಂತೇನೋ, ಎಣ್ಣೆ ಹಾಕೋದಕ್ಕೆ ಹೋಗಿಲ್ಲ. ಈ ಸೀಸನಲ್ಲಿ ನನಗೆ ಇವತ್ತಂತೂ ಬಿಸಿಲೇ ಇಲ್ಲ, ಬಿಸಿಲು ಇವತ್ತು ಹಚ್ಚೋಣ ಏನಾದ್ರು ಆಗಲಿ ಹಚ್ಬಿಡೋಣ ಅಂದ್ಕೊಂಡೆ, ಬಿಸಿಲೇ ಇಲ್ಲ. ಸೋನೆ ಬೇರೆ ಬರೋ ಥರ ಆಗಿತ್ತಲ್ವ, ಸುಮ್ಮನೆ ಎಂತಕ್ಕೆ ಮಗುಗೆ ಕೋಲ್ಡ್ ಆಗಿಬಿಡುತ್ತೆ ಅಂತ ಅಪ್ಲೈ ಮಾಡಲಿಲ್ಲ. ಹಾಗೆ ಬರೀ ಸ್ನಾನನ ಮಾಡಿಸ್ಕೊಂಬಂದಿದ್ದೀನಿ. ನೋಡಿ ಆ್ಯಕ್ಷನ್ ಹೆಂಗೆ ಮಾಡ್ತಾಯಿದ್ದಾಳೆ ಅಂತ, ಕ್ಯೂಟಾಗಿ ಒಂಥರ ಸ್ಮೈಲ್ ಕೊಟ್ಬಿಡ್ತಾಳೆ. ಅವಳಿಗೆ ಈ ಥರದ್ದೆಲ್ಲ ಕ್ಯೂಟ್ ಕ್ಯೂಟಾಗಿ ಇದಾಕಿ ಡ್ರೆಸ್ಸಸ್ ಎಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಇನ್ಮೇಲೆ ಡ್ರೆಸ್ಸಸ್ ಎಲ್ಲ ಹೊಸ ಡ್ರೆಸ್ಸೆಲ್ಲ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ರಂಗ ಹೇಳ್ಬಿಟ್ಟಿದ್ದಾನೆ, ಈಗ ತಂದಿರೋ ಯಾವ ಹೊಸವು ಇಟ್ಕೊಬೇಡ, ದಿನ ಹಾಕ್ಬಿಡು, ಸುಮ್ಮನೆ ಎಂತಕ್ಕೆ ಅವಳು ದೊ ಬೇಗ ದೊಡ್ಡವಳಾಗ್ತಾಳೆ, ಈ ಟೈಮಲ್ಲಿ ಬೇಗ ದೊಡ್ಡವರಾಗ್ತಾರೆ ಮಕ್ಕಳು, ಸುಮ್ಮನೆ ಇಟ್ಕೊಂಡು ವೇಸ್ಟ್ ಆಗುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀನಿ. ಆಟ ಆಡಿಸಿ ನಮ್ಮ ಅಮ್ಮ ಕೈಲಿ ಕೊಡ್ತೀನಿ, ನಾನೇ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನಾನಾದರೆ ಬೇಗ ಮಾಡ್ತೀನಿ ಅಲ್ವಾ. ನೋಡಿ ಕೈ ಹೆಂಗೆ ಇಟ್ಕೊಂಡಿದ್ದಾಳೆ ಅಂತ. ಅಯ್ಯೋ, ಇದಂತೂ ಇತ್ತೀಚೆಗೆ ಹಿಂಗೆ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ. ಮತ್ತು ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಡೋರದು ಫೋಟೋ ಶೂಟೇ ಮಾಡಿಲ್ಲ, ಅದೊಂದೇ ಬೇಜಾರಾಗ್ತಾಯಿದೆ. ಯಾವ ಫೋಟೋ ಶೂಟ್ ಮಾಡೋದು ಏನೋ ಗೊತ್ತೇ ಆಗ್ತಾಯಿಲ್ಲ. ಫೋರ್ ಮಂತಿಂದು ಮಾಡಿದ್ದೀನಿ, ಫೈವ್ ಮಂತಿಂದು ಮಾಡಿಲ್ಲ, ಸಿಕ್ಸ್ ಮಂತಿಂದು ಇನ್ನೇನು ಇನ್ನೊಂದು ಇನ್ನೊಂದು ವೀಕ್ ಹೋದರೆ ಸಿಕ್ಸ್ ಮಂತಿಂದು ಮಾಡಬೇಕಾಗುತ್ತೆ. ಯಾವ ಕಂಪಲ್ಸರಿಯಾಗಿ ಮಾಡಬೇಕು ಅಂದ್ಕೊಂಡೆ, ಅದೇನೋ ಮಾಡೋದಕ್ಕೆ ಆಗ್ತಾಯಿಲ್ಲ. ನಿಮಗೇನಾದರೂ ಐಡಿಯಾಸ್ ಇದ್ದರೆ ಫೋಟೋಶೂಟ್ ಯಾವ ರೀತಿ ಮಾಡಬೇಕು ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ರೀತಿ ಮಾಡ್ತಾ ಹೋಗ್ತೀನಿ. ನಾನು ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಶನಿವಾರ ಅಲ್ಲ, ದೇವ್ರ ಪ್ರಸಾದಕ್ಕೆ ನಾವು ಶನಿ ಶನಿವಾರ ಹೆಸರುಬೇಳೆ ಪಾಯಸ ಕಂಪಲ್ಸರಿಯಾಗಿ ತಪ್ಪದೇ ಬೆಲ್ಲ ಹಾಕಿ ಮಾಡ್ತೀವಿ. ಅದನ್ನು ಪ್ರಸಾದನ ಸಾಗರ್ ಬಿಸಿ ಮಾಡಿಕೊಟ್ಟಿದ್ದ, ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಕುಡಿತಾ ಇದ್ದೀನಿ. ಈ ಥರ ಕುಡಿಯೋದ್ರಿಂದ ನೀವು ಚೆನ್ನಾಗಿ ವೆಯ್ಟ್ ಗೇನ್ ಮಾಡ್ತೀರಾ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ಸಿಸ್ಟರ್, ನೀವು ಇತ್ತೀಚೆಗೆ ಸ್ವಲ್ಪ ಮುಂಚೆ ತುಂಬ ಅಂದರೆ ತುಂಬ ಸಣ್ಣ ಇದ್ದೆ, ಇವಾಗ ಪರವಾಗಿಲ್ಲ ವೆಯ್ಟ್ ಗೇನ್ ಆಗಿದ್ದೀನಿ. ಇದು ಕಂಪಲ್ಸರಿಯಾಗಿ ನೀವು ವೀಕ್ಲಿ ಒಂದು ಮೂರಿಂದ ನಾಲ್ಕು ಟೈಮ್ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಹೆಸರುಬೇಳೆ ಒಂದು ಕಪ್ ಹೆಸರುಬೇಳೆ ಹಾಕಿ ಟೂ ಕಪ್ಪು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ನಾಲ್ಕು ವಿಸಲ್ ಹಾಕಿಸ್ಕೊಂಡು ಬೆಂದಿದ ನಂತರ ಸ್ಮ್ಯಾಶ್ ಮಾಡ್ಕೊಂಡು ಅದಕ್ಕೆ ಬೆಲ್ಲ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಗಟ್ಟಿಯಾದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೊಳ್ಬೋದು. ಆಮೇಲೆ ಸ್ವಲ್ಪ ಲಾಸ್ಟಿಗೆ ಒಂದು ಬೌಲ್ಗೆ ಬಿಟ್ಕೊಂಡಿದ್ದ ನಂತರ ಬೆಲ್ಲ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸಿದ ನಂತರ ಲಾಸ್ಟಿಗೆ ತುಪ್ಪನಾರು ಹಾಕ್ಕೊಳ್ಬೋದು. ಒಟ್ಟಿಗೆ ನೀವು ಎಲ್ರಿಗೂ ಸಹಿತ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ನಮ್ಮ ಡೋರಾ ಹಾಗೇ ನೋಡ್ತಾ ಇದ್ಲ, ನಾನು ತಿಂತಾ ಇದ್ದೆ ಹಾಗೇ ನೋಡ್ತಾ ಇದ್ಲು. ಪಾಪ ನಾನು ಒಬ್ಬಳೇ ಹೇಗೆ ತಿನ್ನೋದು ಅಂತ ಹೇಳ್ಬಿಟ್ಟು ಅವಳಿಗೆ ಸ್ವಲ್ಪ ಟೇಸ್ಟ್ ಮಾಡಿಸ್ದೆ. ನಾನು ಏನೇ ತಿಂದರೂ ಸಹಿತ ಸ್ವೀಟಸಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿಸ್ತೀನಿ. ಯಾಕೆಂತಂದರೆ ನಾನು ಜಾಸ್ತಿ ಸ್ವೀಟ್ ಹಾಕ್ಕೊಳ್ಳೋದಿಲ್ಲ, ನನಗೆ ಹೊಟ್ಟೆ ನೋವು ಬಂದಂಗೆ ಆಗುತ್ತೆ, ಜಾಸ್ತಿ ಹಾಕ್ಕೊಳ್ಳೋದಿಲ್ಲ ಸ್ವೀಟು. ಅದಕ್ಕೆ ಸ್ವಲ್ಪ ಅವಳಿಗೆ ನಾಲಿಗೆಗೆ ನೆಕ್ಸಿದ್ದೀನಿ. ಹೆಂಗೆ ಚಪ್ಪರಿಸ್ತಿದ್ಲು ಅಂದರೆ ಚೆನ್ನಾಗಿ ಚಪ್ಪರಿಸ್ತಾ ಇದ್ಲು. ಅದೇ ಒಂದು ಮೂರು ಸರಿ ನಾನು ಕೊಟ್ಟಿದ್ದೀನಿ. ಮೂರು ಸರಿ ಅಂದರೆ ಬೆಲ್ಲದ ಒಂದು ಚೂರು ಚೂರೇ ಕೊಟ್ಟಿದ್ದೀನಿ, ಜಾಸ್ತಿ ಏನು ಕೊಟ್ಟಿಲ್ಲ. ಅದಕ್ಕೂ ಕಮೆಂಟಲ್ಲಿ ಹೇಳೋಕ್ಕೆ ಹೋಗ್ಬಿಡಿ. ಮಕ್ಕಳಿಗೆ ಇವಾಗಲಿಂದ ಇವಾಗಲಿಂದಲೇ ಟೇಸ್ಟನ್ನು ಮಾಡೋದಕ್ಕೆ ಕೊಡಬೇಕು. ಅವಳಿಗೆ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗ್ತಾ ಬರ್ತಾಯಿದೆ, ಏನೂ ಆಗೋದಿಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡೋಣ. ಅಮ್ಮ ಪಾತ್ರೆಗಾಗಿ ಇಟ್ಟಿದ್ದಾರೆ. ನಾನು ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಇಷ್ಟು ಮೊಳಕೆ ಬಡಿಸಿದ್ದೀನಿ ಗೊತ್ತಾ. ಬಟ್ಟಲು ಕಟ್ಟಿದ್ರೆ ಬೇಗ ಮೊಳಕೆ ಆಗುತ್ತೆ. ನಮ್ಮಮ್ಮ ಹೇಳಿದ ಮಾತು ಕೇಳ್ತಾನೆ ಇಲ್ಲ, ಅದಕ್ಕೆ ಏನು ಬೇಡ ಅಂತ ಹೇಳ್ಬಿಟ್ಟು ನಾನೇ ಬಟ್ಟಲು ಕಟ್ಟಿ ಫೈನಲಾಗಿ ಇಷ್ಟು ಮೊಳಕೆ ಬಡಿಸಿದ್ದೀನಿ. ಬನ್ನಿ ಇವಾಗ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡಿಬಿಡೋಣ. ರೆಸಿಪಿ ಏನು ತೋರಿಸೋದಿಲ್ಲ, ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಚೆನ್ನಾಗಿ ಮಾಡಬೇಕು. ಚಿಕನ್ ಸಾಂಬಾರಿಗೆ ಏನೇನು ಹಾಕ್ತೀವಿ ನೋಡಿ, ಅದೆಲ್ಲ ಹಾಕಬೇಕಾಗುತ್ತೆ ಮಸಾಲೆ ರುಬ್ಬೋದಕ್ಕೆ.
ನೋಡಿ, ಇದನ್ನು ವಾಶ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ಹೇಳ್ಬಿಡ್ತೀನಿ ಫ್ರೆಂಡ್ಸ್, ಆ ಮಸಾಲೆ ರುಬ್ಬೋದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ. ಇಲ್ಲಿ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು ಎರಡು ಇದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಎರಡು, ಒಂದು ಈರುಳ್ಳಿ ಹಾಕ್ಕೊಳ್ಳಿ, ದೊಡ್ಡ ಸೈಜ್ ಆದರೆ ಒಂದು ಈರುಳ್ಳಿ ಎರಡು ಟೊಮೆಟೊನೇ, ಶುಂಠಿ ಒಂದು ಇಂಚಷ್ಟು, ಬೆಳ್ಳುಳ್ಳಿ ಒಂದು ಸ್ವಲ್ಪ ಒಂದು ಅರ್ಧ ಹಿಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಸ್ವಲ್ಪ ಹುಣಸೆಹಣ್ಣು, ಮತ್ತು ಕೊತ್ತಂಬರಿ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ, ಇದಕ್ಕೆ ಚೆನ್ನಾಗಿರುತ್ತೆ ಫ್ಲೇವರು. ಧನಿಯಾ ಪುಡಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪುಡಿನ ಚಿಲ್ಲಿ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಖಾರ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲಷ್ಟು ತೆಂಗಿನ ತುರಿನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮಸಾಲೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ, ಜಾಸ್ತಿನೇ ಆಗುತ್ತೆ ಮಸಾಲೆ, ತುಂಬ ಚೆನ್ನಾಗಿ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ, ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ನೈಸಾಗಿ ರುಬ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇವಾಗ ಹುರ್ಗಡ್ಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ಏನು ಹಾಕ್ಕೊಂಡಿದ್ದೆ ಅಂದರೆ ಈರುಳ್ಳಿ, ಟೊಮೆಟೆಹಣ್ಣು, ಸ್ವಲ್ಪ ಚಕ್ಕೆ, ಇದು ಇದು ತೆಂಗಿನ ತುರಿ ಅದೆಲ್ಲ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಬೇಗ ನುಣ್ಣಗಾಗಲಿ ಅಂತ ಲಾಸ್ಟಿಗೆ ನಾನು ಬೇಗ ರುಬ್ಕೊಳ್ಳುತ್ತೆ ಅಂತ ಸ್ವಲ್ಪ ಲಾಸ್ಟಿಗೆ ಹುಣಸೆಹಣ್ಣು, ಹುರ್ಗಡ್ಲೆ ಮತ್ತು ಧನಿಯಾ ಪುಡಿ, ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ಫೈನಲಾಗಿ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಕುಕ್ಕರಲ್ಲೇ ಮಾಡ್ತೀನಿ. ಒಬ್ಬೊಬ್ಬರು ಪಾತ್ರೆಲಿ ಮಾಡ್ತಾರೆ, ಪಾತ್ರೆಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಟೊಮೆಟೊ ಹಣ್ಣು ಎಕ್ಸ್ಟ್ರಾ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ದಪ್ಪದಾಗಿ ಕಟ್ ಮಾಡ್ಕೊಳ್ಬೋದು. ನಾವು ಸಾಂಬಾರು ಜೊತೆಗೆ ಒಂದೊಂದೇ ಪೀಸು ಈ ರೀತಿ ಟೊಮೊಟೊ ಪೀಸ್ ಸಿಕ್ಕಿದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಟೊಮೆಟೊ ಹಣ್ಣನ್ನ ಒಂದು ನಾಲ್ಕು ಭಾಗ ಕಟ್ ಮಾಡ್ಕೊಂಡು ಲಾಸ್ಟಿಗೆ ಹಾಕ್ಕೊಳ್ಬೇಕಾಗುತ್ತೆ. ಇನ್ನೇನು ಕುಕ್ಕರ್ ಕ್ಲೋಸ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಹಾಕ್ಕೊಳ್ಳಿ. ಲಾಸ್ಟಿಗೆ ತೋರ್ತೀನಿ. ಇವಾಗ ಸಾಸಿವೆ, ಕರಿಬೇವು, ಜೀರಿಗೆ ಅದೆಲ್ಲ ಹಾಕ್ಕೊಂಡು, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಮಗೇನು ತರಕಾರಿ ಕಟ್ ಮಾಡ್ಕೊಳ್ತೀವಿ ನೋಡಿ, ಅದನ್ನು ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಮಾಗಿಕಾಯಿ ಅದೆಲ್ಲ ಹಾಕ್ಕೊಂಡಿದ್ದೀನಿ. ಮಾಗಿಕಾಯಿ ಅಂತಾರೆ, ನಿಮ್ಮ ಸೈಡ್ ಏನಂತ ಕರಿತಾರೆ ಏನೋ ಗೊತ್ತಿಲ್ಲ. ನನಗೆ ಅದು ಇವಾಗ ತಾನೇ ವಾಶ್ ಮಾಡಿಟ್ಟಿದ್ದೆ, ಇನ್ನೊಂದು ಸರಿ ವಾಶ್ ಮಾಡಬೇಕೇನೋ ಅಂತ ಹಾಗೆ ಇದು ಮಾಡಿದೆ ಫ್ರೆಂಡ್ಸ್. ಆ ಬನ್ನಿ, ತರಕಾರಿ ಎಲ್ಲ ಹಾಕಿದ್ದೀನಿ. ಇದನ್ನು ಹಾಕ್ಕೊಂಡು ಮೇಯ್ನು ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ತರಕಾರಿ ಎಲ್ಲ ಹಾಕಿ, ಮೊಳಕೆ ಕಟ್ಟಿದ ಕಾಳೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಮಸಾಲೆ ಏನು ರುಬ್ಬಿಟ್ಕೊಂಡಿರ್ತೀವಿ ನೋಡಿ, ಅದನ್ನು ಹಾಕ್ಕೊಡಿ. ಮಸಾಲೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರುಬ್ಬಿದ್ದೀನಿ ಅಂತ, ತುಂಬ ಚೆನ್ನಾಗಿ ಮಸಾಲೆ ರುಬ್ಬಿದ್ದೀನಿ. ಲಾಸ್ಟಿಗೆ ತರಕಾರಿ ಎಲ್ಲ ಫ್ರೈ ಆದ ನಂತರ ಮಸಾಲೆನೂ ಸಹಿತ ಫ್ರೈ ಮಾಡ್ಕೊಂಡು ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇಷ್ಟೇ ಬೇಕಾಗಿರೋದು. ನಾನು ಲಾಸ್ಟಿಗೆ ಕುಕ್ಕರೆಲ್ಲ ಕುಗ್ಸಿದಾದಮೇಲೆ ಒಂಥರ ಸಾಂಬಾರು ಸಪ್ರೇಟು ಇದು ಮಾಡ್ತೀನಿ ನೋಡಿ. ಇವಾಗ ನೀರೆಲ್ಲ ಹಾಕಿದ್ದೀನ, ಟೊಮೆಟೊ ಹಣ್ಣು ಹಾಕ್ತೀನಿ ಅಂತ ಹೇಳಿದ್ದೆಲ್ವ, ಲಾಸ್ಟಿಗೆ ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಟೊಮೆಟೊ ಹಣ್ಣು ಹಾಕಿರಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಬೊಂಬಾಟಾಗಿರುತ್ತೆ ಮಾತ್ರ. ಟ್ರೈ ಮಾಡಿ ಒಂದ್ಸರಿ, ಚೆನ್ನಾಗಿರುತ್ತೆ. ಮುದ್ದೆಗೆ ಸಖತ್ತಾಗಿರುತ್ತೆ ಟೇಸ್ಟಿಗೆ ಒಂಥರ ಮಧ್ಯ ಮಧ್ಯೆ ಟೊಮೆಟೊ ಹಣ್ಣು ಸಿಗ್ತಾಯಿದ್ರೆ ಟೇಸ್ಟ್ ಬೊಂಬಾಟಾಗಿರುತ್ತೆ. ಸಾಂಬಾರೆಲ್ಲ ವಿಸಲ್ ಕೂಗ್ಸೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ ನಮ್ಮ ಡೋರ ಎದ್ದಿದ್ದಾಳೆ, ಅಯ್ಯೋ ಕ್ಯೂಟಿಗೆ ಅವಳಿಗೆ ಟೋಪಿ ಹಾಕಿದ್ದೀನಿ ಫ್ರೆಂಡ್ಸ್. ಅವಳು ಟೋಪಿನೂ ಸಹಿತ ಹಾಕಿಸ್ಕೊಳ್ಳೋದಿಲ್ಲ. ಎಷ್ಟು ಕೋಲ್ಡ್ ಇದೆ ಅಂದರೆ ಇವತ್ತು ತುಂಬ ಚಳಿ ಆಗ್ತಾಯಿದೆ, ನನಗೆ ಚಳಿ ಆಗ್ತಾಯಿತ್ತು.
ಇವತ್ತು ಟೋಪಿ ಹಾಕಿದ್ದೀನಿ ಫೈನಲಾಗಿ. ಒಂದು ಎರಡು ಮೂರಿದೆ ಟೋಪಿ. ಮುಂಚೆ ನಾನು ಮೀಶೋದಲ್ಲಿ ತರಿಸಿದ ಟೋಪಿ ಒಂದು ನಾಲ್ಕೈದು ಇದೆ ಅಲ್ವಾ, ಅದು ಆಗೋದೇ ಇಲ್ಲ, ಅದು ಆಗ್ತಾಯಿಲ್ಲ. ಇವಾಗ ಇದು ಯಶಿಕಾದು ಟೋಪಿ, ಅವಳಿಗೆ ಚಿಕ್ಕ ವಯಸ್ಸಲ್ಲಿ ತಂದಿದ್ದು, ಅದೇ ಹೇಳಿತ್ತು ಅಂತ ಹೇಳ್ಬಿಟ್ಟು ಹಾಕಿ ಹಾಕಿದ್ದೀನಿ. ಆದರೆ ಅವಳು ಸುಮ್ಮನೆ ಇರ್ತಾನೆ ಇಲ್ಲ, ವಿಲ ವಿಲ ಒದ್ದಾಡ್ತಾ ಇದ್ದಾಳೆ. ಯಶಿಕಾ ಚಡ್ಡಿ ನೋಡಿ, ಯಶಿಕಾ ಚಡ್ಡಿನೇ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಹಾಗೆ ವಿಡಿಯೋ ಮಾಡ್ತಾಯಿದ್ದೆ ಅಲ್ವಾ, ಸಡನ್ನಾಗಿ ಹಾಗೆ ಹಾಕ್ಬಿಟ್ಟಿದ್ದಾನೆ ನಮ್ಮ ಸಾಗರು. ಯಶಿಕಾ ಅಳ್ತಾ ಇದ್ಲು ಅಂತ ಅವರ ಮಾಮ ಇದು ಬ್ರೂಬಾನ್ ಬಿಸ್ಕೆಟನ್ನು ಕೊಡಿಸ್ಕೊಂಬಂದಿದ್ದಾನೆ. ನಾನು ಮುಂಚೆ ತಿಂತಾಯಿದ್ದೆ, ಯಶಿಕಾ ಪಾಪ ಸ್ವಲ್ಪ ಸಮಾಧಾನ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕೊಡಿಸಿದ್ದೇನೆ. ಅವಳೇನು ಅಷ್ಟೊಂದು ತಿನ್ನೋದಿಲ್ಲ, ಎಲ್ರಿಗೂ ಹಂಚ್ಬಿಡ್ತಾಳೆ. ನೋಡಿ ನಮ್ಮ ಡೋರ ಅಲ್ಲಿ ಹಾಲಲ್ಲಿದ್ದಾಳೆ, ನನ್ನ ತಮ್ಮ ಎತ್ಕೊಂಡಿದ್ದಾನೆ. ಅವಳಂತೂ ಯಾರು ಎತ್ಕೊಳ್ಳಿ ಸೈಲೆಂಟಾಗಿ ಹೋಗ್ಬಿಡ್ತಾಳೆ, ಹೊಸಬ್ರಾಗಲಿ ಹಳಬ್ರಾಗಲಿ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಡ್ತಾಳೆ ಫ್ರೆಂಡ್ಸ್. ಆ ಫೈನಲಾಗಿ ಮಕ್ಕಳು ಎಲ್ಲ ನೋಡ್ಕೊಂಡು ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಏನೋ ಸ್ವಲ್ಪ ಬೇಜಾರಾಗುತ್ತೆ, ಆದರೂ ಸ್ವಲ್ಪ ಏನೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಲ್ಲ. ನನಗೆ ಚಳಿ ಟೈಮ್ ಕೆಲಸ ಮಾಡೋದು ಅಂದರೆ ಆಗೋದಿಲ್ಲ. ಪಾತ್ರೆಯನ್ನು ತೊಳೆದಿಲ್ಲ, ಅಮ್ಮನೇ ತೊಳೆದಿದ್ದಾರೆ. ಸ್ವಲ್ಪ ನಾನು ಪಾತ್ರೆ ಇವಾಗ ಏನೇನಿದೆ ಅದೆಲ್ಲ ತೊಳ್ಕೊಬೇಕಾಗುತ್ತೆ. ನೋಡಿ ಸಪ್ರೇಟು ಮಾಡ್ಕೊಂಡಿದ್ದೀನಿ, ಅದು ಎಲ್ಲ ಸಪ್ರೇಟ್ ಸೋಸ್ಕೊಂಡ್ಬಿಟ್ಟಿದ್ದೀನಿ. ಕಾಳುಗಳೆಲ್ಲ ಇಷ್ಟೊಂದು ಬಂದಿದೆ. ಇದಕ್ಕೆ ಫೈನಲಾಗಿ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಸ್ಸಾಂಬಾರು ಥರ ತಿನ್ನಂಗಾಗುತ್ತೆ. ಚಳಿಗಾಲಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಂಡ್ಬಿಟ್ರೆ ಆಹಾ ಒಳ್ಳೆ ಮಜವಾಗಿರುತ್ತೆ. ನೋಡಿ ಸಾಂಬಾರು ಸಪ್ರೇಟಾಗಿ ತೆಗ್ದಿದ್ದೀನಿ. ನೀವು ಹಾಗೇ ಬಿಟ್ಕೊಳ್ಬೋದು. ನಮಗೆ ಈ ಥರ ಇಷ್ಟ, ನಮ್ಮ ಅಮ್ಮಗೆ ತುಂಬ ಇಷ್ಟ ಈ ಥರ. ಅಮ್ಮಿ ಈ ಥರ ಮಾಡಿಕೊಡಮ್ಮಿ ಅಂತ ಕೇಳಿದ್ರಲ್ವಾ, ಎಂತಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಮಾಮೂಲಿ ಸ್ವಲ್ಪ ಈರುಳ್ಳಿ, ಒಂದೆರಡು ಹಸಿಮೆಣ್ಸಿಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಅದೆಲ್ಲ ಹಾಕಿ ಲಾಸ್ಟಿಗೆ ಸ್ವಲ್ಪ ಧನಿಯಾ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಾಳು ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾನೇ ಬೇಗ ಮುದ್ದೆ ಮಾಡಿಬಿಟ್ಟೆ, ಅಮ್ಮ ಮುದ್ದೆ ಮಾಡ್ತೀನಿ ಅಂದರು. ಅಮ್ಮ ಒಳಗೆ ನೋಡೇ ಇಲ್ಲ ಮುದ್ದೆ ಮಾಡಿರೋದು, ಹೆಂಗೋ ಚಲೋ ಐತಮ್ಮ ಅಂತ ಹೇಳ್ಬಿಟ್ಟು ನಾನೇ ಫಸ್ಟು ಮುದ್ದೆ ತಿನ್ಕೊಳ್ತಾ ಇದ್ದೀನಿ. ಚಳಿಗಾಲ ಟೈಮಲ್ಲಿ ಬಿಸಿ ಬಿಸಿಯಾಗಿ ಮುದ್ದೆ ತಿನ್ನಬೇಕು. ನೀವೇನು ಊಟ ಮಾಡೋದಾದ್ರೂ ಬಿಸಿ ಬಿಸಿಯಾಗಿ ಊಟ ಮಾಡಿದ್ರೆ ಮಗುಗೆ ಜಾಸ್ತಿ ಮಗು ವಾಮಿಟ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತೀರಲ್ವ, ಇದೇ ಕಾರಣಕ್ಕೆ ನೀವು ಎಷ್ಟು ಬಿಸಿ ಬಿಸಿಯಾಗಿ ಊಟ ಮಾಡ್ತೀರೋ ಮಗು ಅಷ್ಟೇ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ತಂಗ್ಳಿಗೆ ತಿಂದರೆ ಆ ಥರ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸನೂ ಆಯಿತು. ಇವಾಗ ನೈಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋನ, ಏನು ಮಾಡೋಣ ಅಂತ ಮತ್ತು ಒಂದು ಸ್ವಲ್ಪ ಮಾತಾಡೋಣ ಅಂತೆಲ್ಲ ಸಹಿತ ಬಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಡೋರ ಆರಾಮ್ಸೆ ಮಲ್ಕೊಂಡಿದ್ದಾಳೆ. ಯಶಿಗೆ ಕೆಮ್ಮಾಗಿದೆ ಏನಮ್ಮ, ಯಾಕೋ ಸಂಜೆಯಿಂದ ಜಾಸ್ತಿ ಕೆಮ್ತಾ ಇದ್ದಾಳೆ. ಅದಕ್ಕೆ ಕುರ್ಕುರೆ ಲೇಸ್ ಅದೆಲ್ಲ ತಿನ್ನಬಾರ್ದು. ಓಕೆ ಹ್ಞೂ ಸರಿ. ಇವಾಗ ನಮ್ಮ ಡೋರ ಆರಾಮ್ಸೆ ಮಲ್ಕೊಂಡಿದ್ದಾಳೆ. ಇವಳನ್ನ ಮಲಗಿಸೋದೇ ಒಂದು ದೊಡ್ಡ ಕಷ್ಟ. ರಂಗ ಇಲ್ಲ, ರಂಗ ಇದ್ದಿದ್ರೆ ಇವಳು ಆರಾಮ್ಸೆ ಮಲ್ಕೊಂಡ್ಬಿಡೋಳು. ರಂಗ ಇಲ್ಲ ಅಂದರೆ ಸ್ವಲ್ಪ ಲೇಟಾಗಿ ಮಲ್ಕೋತಾಳೆ, ಅಪ್ಪ ಅಪ್ಪ ಅಂದ್ಕೊಂಡು ಮಲ್ಗ್ಸೋದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಇವತ್ತು. ಅಪ್ಪ ಅಮ್ಮ ಅಪ್ಪ ಬರುತ್ತೆ, ಫೋನ್ ಮಾಡ್ಕೊಡ್ತೀನಿ. ಓಕೆ ಈಗ ಮತ್ತು ಇನ್ನೇನು ಗೊತ್ತಾ ಫ್ರೆಂಡ್ಸ್, ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಿದ್ದನ್ನು ನಾನು ಏನು ಮಾಡಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಏನು ಮಾಡಿದೆ ಅಂತ ಹೇಳಿಲ್ಲ, ಅದಕ್ಕೋಸ್ಕರ ಇವತ್ತು ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಿದ್ದನ್ನು ಏನು ಮಾಡಿದೆ ಅಂತ ಹೇಳ್ತೀನಿ. ಆಬ್ವಿಯಸ್ಲಿ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಿದ್ದು ನಾನೇನು ಉಪಯೋಗಿಸ್ಕೊಂಡಿಲ್ಲ, ಎಲ್ಲನೂ ಸಹಿತ ರಂಗನ ಕೈಗೆ ಕೊಟ್ಟಿದ್ದೀನಿ. ಫುಲ್ ಅಮೌಂಟು ಅವನ ಅಕೌಂಟ್ಗೆ ಹೋಗೋದು. ನಾನೇನೇ ಅರ್ನ್ ಮಾಡಿದರೂ ಸಹಿತ ಅವನ ಅಕೌಂಟ್ಗೆ ಹೋಗಲಿ, ನನ್ನ ನನಗೇನು ಖರ್ಚಿಲ್ಲ. ಏನೇ ಖರ್ಚಿಗೆ ಬೇಕಾದರೂ ಸಹಿತ ನಾನು ಕೇಳಿದ ತಕ್ಷಣವೇ ಕೊಡ್ತಾನೆ.
ಮುಂದೆ ಹಿಂದೆ ನೋಡೋದಿಲ್ಲ, ಆ ತಕ್ಷಣವೇ ಎಷ್ಟು ಬೇಕೋ ಅಷ್ಟು ಕೊಡ್ತಾ ಇರ್ತಾನೆ. ಅವನ ಅಕೌಂಟೇ ಮಾಡಿಸಿದ್ದೀನಿ ಫ್ರೆಂಡ್ಸ್. ಅವನ ಅಕೌಂಟಿಗೆ ಹೋಗುತ್ತೆ. ಏನಾದ್ರು ನನಗೇನಾದ್ರು ಬೇಕು ಅಂತ ಕೇಳಿದಾಗ ಅವನ ಹತ್ರನೇ ಇಸ್ಕೊಳ್ತೀನಿ. ಅವನಾದ್ರೆ ಸ್ವಲ್ಪ ಏನಾದ್ರು ಎಂತಕ್ಕಾದ್ರು ಇದು ಮಾಡ್ಕೊಳ್ತಾನೆ ಅಲ್ವಾ. ಫುಲ್ಲು ಯೂಟ್ಯೂಬ್ ಅಮೌಂಟನ್ನು ಒಂದು ರೂಪಾಯಿ ಉಪಯೋಗಿಸ್ಕೊಳ್ದಲೆ ಅವನಿಗೆ ಕೊಟ್ಟಿದ್ದೀನಿ. ಸ್ವಲ್ಪ ಅಮೌಂಟನ್ನು ನಾನು ಮತ್ತು ಸ್ವಲ್ಪ ದೇವರಿಗೂ ಸಹಿತ ಎತ್ತಿಕ್ಕಿದ್ದೀನಿ. ಫಸ್ಟ್ ಪೇಮೆಂಟ್ ಬಂದರೆ ಇಷ್ಟು ಎತ್ತಿಕ್ತೀನಿ ಅಂತ ಹೇಳಿದ್ದೆ. ದೇವ್ರಿಗೂ ಸ್ವಲ್ಪ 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 ಬೇರೆ ಬೇರೆ ದೇವರಿಗೆ ಎತ್ತಿಟ್ಕೊಂಡಿದ್ದೀನಿ. ನಾನು ಏನು ಅಂದ್ಕೊಂಡಿದ್ದೆ ಅದು ನೆರವೇರಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಅದೆಲ್ಲದಕ್ಕೂ ಸಹಿತ ಸ್ವಲ್ಪ ದೇವರಿಗೆ ಎತ್ತಿಕ್ಕಿ ಮಿಕ್ಕಿದ್ದೆಲ್ಲ ರಂಗನ ಕೈಲಿ ಅಮೌಂಟನ್ನು ಕೊಟ್ಟಿದ್ದೀನಿ. ಸರಿ, ಹಂಗೆ ಮಲ್ಕೊ, ನಾನು ಮಾತಾಡ್ತೀನಿ. ಸಖತ್ತು ಕಷ್ಟ ಫ್ರೆಂಡ್ಸ್, ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದಂದರೂ ತುಂಬ ಕಷ್ಟ. ಮತ್ತು ಇನ್ನು ಮುಂದೆ ಯೂಟ್ಯೂಬ್ ಹಣನ ಏನು ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದೊಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋಣ ಅಂತ ನಿನ್ನೆಯಿಂದ ನನಗೆ ಅದೇ ಯೋಚನೆ ಆಗ್ತಾಯಿದೆ. ಒಂದೊಳ್ಳೆ ಕೆಲಸಕ್ಕೆ ಫೈನಲಾಗಿ ನಾನು ಉಪಯೋಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ರಂಗನ ಜೊತೆನೂ ಮಾತಾಡ್ತೀನಿ, ನಮ್ಮ ಅಮ್ಮ ಜೊತೆನೂ ಮಾತಾಡ್ತೀನಿ. ರಂಗನ ಜೊತೆ ಮಾತಾಡೋದೇನು ಬೇಡ, ನಾನು ಏನೇ ಅಂದರೂ ಓಕೆ ಅಂತಾನೆ. ಆದರೂ ಒಂದು ಸರಿ ಮಾತಾಡಬೇಕು. ಅದೇನಪ್ಪ ಅಂತಂದರೆ ಪಾಪು ಮತ್ತು ಇಬ್ಬರು ಮಕ್ಳ ಹೆಸ್ರಲ್ಲೂ ಸಹಿತ ಆರು ತಿಂಗ್ಳಿಗೆ ಒಂದು ಸರಿ ಒಂದಿಷ್ಟಿಷ್ಟು ಹಣ ಅಂತ ಎತ್ತಿಡೋಣ ಅಂತ. ಅದೇ ಸುಕನ್ಯಾ ಯೋಜನಾ ಅಂತ ಬರುತ್ತೆ ನೋಡಿ, ಅದರಲ್ಲಿ ಆರು ತಿಂಗ್ಳಿಗೆ ಒಂದು ಸರಿ, ವರ್ಷಕ್ಕೆ ಎರಡು ಸರಿ ಕಟ್ತಾ ಹೋದರೆ ಆದರೂ ತ್ರಿಬಲ್ ಅಷ್ಟು ನಮಗೆ ಅಮೌಂಟನ್ನು ಹಾಕ್ತಾರೆ. ಮಕ್ಕಳು ಹದಿನೆಂಟು ವರ್ಷ ಆಗೋವರೆಗೂ ನಾವು ಒಂದಿಷ್ಟಿಷ್ಟು ಹಣ ಅಂತ ಹಾಕ್ಕೊಂಡು ಹೋಗಬೇಕು. ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸಿಂದ ನಮಗೆ ಎಷ್ಟು ಬೇಕಾದ್ರೂ ಕಟ್ಕೊಂಡು ಹೋಗ್ಬೋದು. Two thousand rupees, one thousand, four thou four thousand rupees ಆರು ತಿಂಗ್ಳಿಗೆ ಒಂದು ಸರಿ ಆ ರೀತಿಯಾಗಿ ಕಟ್ಕೊಂಡು ಹೋಗೋದು. ನಾನು ನೋಡೋಣ, ಯಶಿಕಾಯಿಂದ ಮತ್ತು ನಮ್ಮ ಡೋರಾಯಿಂದ ಇಬ್ಬರ ಹೆಸರು ಸಹಿತ ನನ್ನ ಯೂಟ್ಯೂಬ್ ಕಡೆಯಿಂದ ಏನು ಅರ್ನ್ ಮಾಡ್ತೀನಿ ನೋಡಿ, ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಿ ನಾನು ಫಿಕ್ಸೆಡ್ ಮಾಡಿ ಹದಿನೆಂಟು ವರ್ಷದವರೆಗೂ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವೇನಂತೀರಾ? ಒಂದೊಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನ. ಮತ್ತು ಏನಾದರೂ ಪೇಮೆಂಟ್ ಬಂದಿದ್ದು ಹಾಗೆ ಉಪಯೋಗಿಸ್ಕೊಂಡ್ಬಿಡ್ತೀವಿ, ತು ಸುಮ್ಮನೆ ಖರ್ಚು ಮಾಡ್ತಾ ಇರ್ತೀವಿ. ಅದಕ್ಕೆ ಅದು ಯಾವುದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಫಿಕ್ಸೆಡ್ ಮಾಡಿಬಿಟ್ರೆ ಅಲ್ಲಿರುತ್ತೆ. ಆ ಬಿಡಿಸ್ಕೊಳ್ಳೋದಕ್ಕೂ ಸಹಿತ ಆಗೋದಿಲ್ಲ, ಬಿಡಿಸ್ಕೊಳ್ಳೋದಕ್ಕೂ ಸಹಿ ಬಿಡಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ಅಲ್ಲೇ ಕಂಪ್ಲೀಟಾಗಿರುತ್ತೆ. ಮತ್ತು ನಾವೆಷ್ಟು ಅಮೌಂಟ್ ಕಟ್ಟಿರ್ತೀವೋ ಅದು ಡಬಲ್ ತ್ರಿಬಲ್ ಅಮೌಂಟು ಗೌರ್ಮೆಂಟ್ ಕಡೆಯಿಂದ ಬರುತ್ತೆ ಅಂತಲೇ ಹೇಳ್ಬೋದು. ಅದು ಬಂದು ಗೌರ್ಮೆಂಟಿಂದಲೇ ಮಾಡಿರೋದು ಸುಕನ್ಯಾ ಯೋಜನೆ. ಎಷ್ಟೋ ಜನ ಮಾಡಿಸಿದ್ದಾರೆ. ಅದಕ್ಕೆ ನನಗೆ ಅದೊಂದು ಐಡಿಯಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸುಮ್ಮನೆ ಅಮೌಂಟ್ ವೇಸ್ಟ್ ಮಾಡೋದು ಬೇಡ, ಈಗಂತೂ ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಾಯಿದೆ, ಅದು ಇದು ಅಂದ್ಕೊಂಡು ನಂದು ಅಮೌಂಟ್ ಬಂದಿದ್ದು ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಇಷ್ಟು ಫಿಕ್ಸೆಡ್ ಮಾಡಿ ಇಟ್ಬಿಟ್ರೆ ಮಂತ್ಲಿ ಇವರಿಬ್ಬರಿಂದ ಇಷ್ಟಿಷ್ಟು ಹಣ ಅಂತ ಫಿಕ್ಸೆಡ್ ಮಾಡಿಟ್ಟರೆ ಮುಂದೆ ನನ್ನ ಮಕ್ಳ ಜೀವನಕ್ಕೆ ಏಯ್ಟೀನ್ ಇಯರ್ಸ್ ಆದಮೇಲೆ ಅವ್ರು ಕಾಲೇಜಿಗೆ ಹೋಗೋದಕ್ಕೋ ಇಲ್ಲಾಂತಂದರೆ ಏನಾದ್ರು ಒಂದಕ್ಕೆ ಅವ್ರು ಏನು ಮಾಡ್ತಾರೋ ಅವ್ರ ಖರ್ಚಿಗೆ ನಾನು ಮಾಡಿಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೊಂದು ಖುಷಿ ಆಗ್ತಾಯಿದೆ ನನಗೆ. ನೋಡೋಣ, ಯೂಟ್ಯೂಬಲ್ಲಿ ದುಡ್ಡು ಬಂದರೆ, ದುಡ್ಡು ಬಂದಿಲ್ಲ ಅಂದರೂ ಪರವಾಗಿಲ್ಲ, ರಂಗನರಲ್ಲೇ ಕಟ್ಟಿ ನಾವು ಸುಕನ್ಯಾ ಯೋಜನೆ ಮಾಡೋಣ ಅಂತ ಇದ್ವಿ. ಈಗ ಹೇಗಿದ್ರು ನನಗೆ ಯೂಟ್ಯೂಬ್ ಕಡೆಯಿಂದ ಅರ್ನ್ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಹೋಪ್ಫುಲಿ ಬರಲಿ ಅಂತ ಕೇಳ್ಕೊತೀನಿ. ನಾವು ಮುಂದೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಆದರೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ನೀವು ನೋಡಿದ್ರೇ ನಮ್ಗೆ ಇಂತಿಷ್ಟು ಹಣ ಅಂತ ಬರೋದಕ್ಕೆ ಸಾಧ್ಯ. ಮತ್ತು ಯಾವ ರೀತಿಯಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡಿದೆ, ಮತ್ತು ಯಾವ ರೀತಿಯಾಗಿ ಯೂಟ್ಯೂಬಿಂದ ಹಣ ಮಾಡ್ಬೋದು, ವ್ಯೂಸ್ ಜಾಸ್ತಿ ಬರೋದಕ್ಕೆ ಏನು ಮಾಡಬೇಕು, ತಮ್ನೇಲ್ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು, ಅದೆಲ್ಲ ನಾಳೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದು ಜಾಸ್ತಿ ರಿಕ್ವೆಸ್ಟೆಡ್ ವಿಡಿಯೋ, ಇವತ್ತೇ ಹೇಳೋಣ ಅಂತ ಅಂದ್ಕೊಂಡೆ, ಅದೆಲ್ಲ ಇವತ್ತಾಗಲಿಲ್ಲ. ನಾನು ಡೈಲಿ ವ್ಲಾಗ್ಸ್ನೇ ಮಾಡಿಬಿಟ್ಟೆ, ಮರ್ತ್ಕೊಂಡು. ನಾಳೆ ವಿಡಿಯೋದಲ್ಲಿ ಕಂಪಲ್ಸರಿ ಈಗ ಫುಲ್ಲು ಡೀಟೇಲಾಗಿ ಒಂದೇ ವಿಡಿಯೋ ಯಾವುದು ಕೆಲಸ ಮಾಡೋದಿಲ್ಲ, ಯಾವುದು ವ್ಲಾಗ್ ಹಾಕೋದಿಲ್ಲ, ಒಂದೇ ನಾನು ಮಾಡಿ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್? ಆ ಇಶ್ಯೂ ಮಲಗಿಸ್ತೀನಿ ಇವಾಗ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅವ್ರ ಪಪ್ಪಂಗೆ ಸ್ವಲ್ಪ ಫೋನ್ ಮಾಡಿಕೊಟ್ಟು ಇವಳ ಜೊತೆ ಮಾತಾಡಿಸಿ ಮಲಗಿಸ್ಬೇಕು ಇಶಿಕನ್ನ. ನಾನು ಮಲ್ಕೋಬೇಕು, ಬೇಗ ಎದ್ದಿದ್ದೀನಿ. ಬೇಗ ಎದ್ದು ಎಡಿಟಿಂಗ್ ಮಾಡೋದೇ ತುಂಬ ಕಷ್ಟ ಆಗ್ತಾಯಿದೆ. ಮಕ್ಕಳು ನೋಡ್ಕೊಂಡು ಎಡಿಟಿಂಗ್ ಮಾಡೋದು ಅದೇ ಕಷ್ಟ ಆಗ್ತಾಯಿದೆ. ಅದಕ್ಕೆ ಇವಾಗ ಬೇಗ ಮಲ್ಕೋತೀನಿ ಫ್ರೆಂಡ್ಸ್. ಆ ಬಿಗ್ ಬಾಸ್ ಏನು ನೋಡ್ತಾ ಇಲ್ಲ, ಅಷ್ಟೊಂದು ಇಂಟ್ರೆಸ್ಟ್ ಬರ್ತಾ ಇಲ್ಲ ನನಗೆ, ಅದೇನೋ ಗೊತ್ತಿಲ್ಲ. ಧರ್ಮ ಮತ್ತು ಅನುಷ ಹೋದ್ರಲ್ವ, ಆವಾಗಲಿಂದ ಸ್ವಲ್ಪ ಬೇಜಾರಾಗ್ತಾಯಿದೆ. ಬಿಗ್ ಬಾಸ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಈ ಸರಿ ಯಾರು ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ ಜನ, ಅದಕ್ಕೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love, take care, bye bye.